ಹಲೋ ವೀಕ್ಷಕರೇ, welcome back to my YouTube channel. ಸ್ನೇಹಿತರೆ, ಪ್ರತಿ ವರ್ಷ ಬಿಗ್ ಬಾಸ್ ಶುರುವಾದಾಗಲೂ ಕೂಡ ಯಾವುದಾದ್ರೂ ಒಂದು ಜೋಡಿ ಅಂತ ಇಲ್ಲಿ ಲವರ್ಸ್ ಅಂತ ಕೆಲವೊಬ್ರು ಕನ್ಸಿಡರ್ ಮಾಡಿದಾಗ, ಕೆಲವೊಬ್ಬರು ಒಳ್ಳೆ ಸ್ನೇಹಿತರು ಅಂತ ಹೇಳಿ ಲೈಫ್ ಲಾಂಗ್ ಅವರೆಲ್ಲರಿಗೂ ಕೂಡ ಬಿಗ್ ಬಾಸ್ ಬಂದ ತಕ್ಷಣ ನೆನಪಾಗ್ತಾರೆ. ಅಂಥದ್ರಲ್ಲಿ ಈ ಸೀಸನ್ನಲ್ಲಿ ಅಂಥ ಸ್ನೇಹಿತರು ಅಂತ ಸ್ಟಾರ್ಟಿಂಗ್ ಹೇಳ್ಕೊಳ್ಳೋಕೆ ಯಾರೂ ಇರಲಿಲ್ಲ. ಆದರೆ ಬರ್ತಾ ಬರ್ತಾ ರಘು ಹಾಗೆ ಗಿಲ್ಲಿ ಅವರ ಫ್ರೆಂಡ್ಶಿಪ್ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾನೆ ಹೋಗ್ತಾ ಇತ್ತು. ಆದರೆ ಕೆಲವೊಮ್ಮೆ ರಘು ಅವರು ಕೂಡ ಇರಿಟೇಟ್ ಆಗ್ತಾಯಿದ್ರು ಗಿಲ್ಲಿ ಅವರು ಮಾಡ್ತಿದ್ದಂತಹ ಕಾಮಿಡಿಗಿರ್ಬೋದು, ಹಾಗೆ ಅವ್ರು ಮಾತಾಡುವಂತಹ ಮಾತುಗಳಿಗೆ. ಸೊ ಅದೇ ಥರ ಅವರ ಒಂದು ಮಾತಿಂದ ಎಲ್ಲ ಫ್ಯಾನ್ಸು ಕೂಡ ರಘು ಅವ್ರ ಥರ ಫ್ರೆಂಡ್ಶಿಪ್ ಯಾರಿಗೂ ಬೇಡ ಅಂತ ಹೇಳಿ ಕೂಡ ಹೇಳ್ತಿದ್ದಾರೆ. ಯಾಕೆ ಹೀಗೆ ಹೇಳ್ತಿದ್ದಾರೆ ಏನು ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹಾಗಾದ್ರೆ ಇವತ್ತಿನ ವೀಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಿಗ್ ಬಾಸ್ ಸೀಸನ್ 12ರ ಮನೆಯಲ್ಲಿ ಈ ವಾರ ಧ್ರುವಂತ್ ಕಳಪೆ ಪಟ್ಟ ಪಡೆದುಕೊಂಡರೆ ರಕ್ಷಿತಾ ಹಾಗೂ ಧನುಷ್ ಉತ್ತಮವನ್ನು ಪಡೆದುಕೊಂಡ್ರು. ಬಿಗ್ ಬಾಸ್ ಮನೆಯ ಈ ಸಲದ ಕೊನೆಯ ಕ್ಯಾಪ್ಟನ್ ಆಗಿ ಧನುಷ್ ಅವರು ಆಯ್ಕೆಯಾಗಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ರೂಲ್ಸ್ ಬ್ರೇಕ್ ಆಗಿದ್ದರೂ ಸ್ಪರ್ಧಿಗಳ ನಿರ್ಧಾರ ಮತ್ತು ಬೆಂಬಲದಿಂದ ಧನುಷ್ ಗೆಲ್ಲುವಂತೆ ಆಯಿತು. ಇದರಿಂದಾಗಿ ಅಶ್ವಿನಿಗೆ ತೀವ್ರ ಬೇಸರ ಕೂಡ ಉಂಟಾಗಿತ್ತು. ಇದೆಲ್ಲ ಒಂದು ಕಡೆ ಆದರೆ ಕಳಪೆ ವಿಚಾರದಲ್ಲಿ ರಘು ಕೊಟ್ಟ ಕಾರಣ ಗಿಲ್ಲಿ ಫ್ಯಾನ್ಸ್ಗೆ ಬೇಸರನ ಉಂಟು ಮಾಡಿದೆ. ಹಾಗಾದರೆ ರಘು ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ಗಿಲ್ಲಿ ಅವರು ಯಾವುದೇ ಸಂದರ್ಭದಲ್ಲಿಯೂ ರಘು ಅವರನ್ನು ಮಾತ್ರ ಬಿಟ್ಕೊಡಲ್ಲ. ಈ ಹಿಂದೆ ಸುದೀಪ್ ಅವರು ಮುಂದೆಯೂ ರಘು ಅವರು ನನ್ನನ್ನು ಬಿಟ್ಟು ನಾನು ಅವರನ್ನು ಬಿಡಲ್ಲ ಅಂತ ಅವರು ಕೂಡ ಹೇಳ್ಕೊಂಡಿದ್ರು. ಅವರು ನನ್ನ ಬೆಸ್ಟ್ ಫ್ರೆಂಡ್ ಅಂದಿದ್ದರು. ಆದರೆ ಈಗ ರಘು ಮತ್ತೆ ಗಿಲ್ಲಿಗೆ ಕಳಪೆಯನ್ನು ಕೊಟ್ಟಿದ್ದಾರೆ. ರಘು ಕಾರಣ ಕೊಟ್ಟಿದ್ದು ಹೀಗಿದೆ. ಮೊದಲು ಧನುಷ್ ಅವರಿಗೆ ಉತ್ತಮ ಕೊಟ್ಟರು. ಗಿಲ್ಲಿ ಬಗ್ಗೆ ಮಾತನಾಡಿ ಗಿಲ್ಲಿ ಅವರು ಧ್ರುವಂತ್ ಅಶ್ವಿನಿ ಜಗಳ ನಾರ್ಮಲ್ ಆಗಿರಲಿಲ್ಲ, ಇರಿಟೇಷನ್ ಆಗುತ್ತೆ, ತುಂಬ ಪರ್ಸ್ನಲ್ ಆಗುತ್ತೆ, ಕ್ಯಾಪ್ಟನ್ ಆದವರು ಅದನ್ನು ನಿಲ್ಲಿಸಬೇಕಿತ್ತು, ಆದರೆ ಅವನು ಹಾಗೆ ಮಾಡಲಿಲ್ಲ, ಕ್ಯಾಪ್ಟನ್ ಕೂಡ ಅದೇ ಥರ ಬಿಹೇವ್ ಮಾಡಬಾರ್ದು, ಸಮಾಧಾನವಾಗಿ ಹೇಳಬೇಕಿತ್ತು ಅಂತ ಕೂಡ ಹೇಳಿದರು. ಗಿಲ್ಲಿ ಕೂಡ ಈ ಬಗ್ಗೆ ಕೌಂಟರ್ ಕೊಟ್ಟರು. ಎಲ್ಲವನ್ನೂ ಅನ್ನಿಸ್ಕೋಬೇಕಾ, ಅವ್ರಿಗೆ ಕೂಡ ಕ್ಯಾಪ್ಟನ್ ಅನ್ನೋ ಗೌರವ ಬೇಕು, ನನ್ನನ್ನು ಪ್ರವೋಕ್ ಮಾಡ್ತಾ ಇದ್ದಾರೆ, ಕೇಳಿಕೊಂಡು ಸುಮ್ಮನೆ ಆಗಬೇಕಾ ಅಥವಾ ಅನ್ನಿಸ್ಕೊಂಡು ಸುಮ್ಮನೆ ಅಲ್ಲಿಂದ ಎದ್ದೋಗ್ಬೇಕಿತ್ತ ಅಂತ ಕೂಡ ಕೇಳಿದರು. ಅದಕ್ಕೆ ರಘು ಕೂಡ ಅವರು ಮಾಡಿದ್ದು ಸರಿ ಇಲ್ಲ ಎಂದಿದ್ದಾರೆ. ಗಿಲ್ಲಿ ಸ್ಟಾಪ್ ಮಾಡು ಅಂದಾಗ ನೀನು ಮುಗಿಸ್ಲಿಲ್ಲ ಎಂದಿದ್ದಾರೆ ರಘು. ಅಷ್ಟೇ ಅಲ್ಲ, ಗಿಲ್ಲಿ ಕೂಡ ಇದೇ ಮಾತನ್ನು ಆ ಸಂದರ್ಭದಲ್ಲಿಯೇ ಹೇಳಿದ್ದರೆ ಖುಷಿ ಪಡುತ್ತಿದ್ದೆ ಎಂದಿದ್ದಾರೆ. ಇನ್ನು ಗಿಲ್ಲಿ ಫ್ಯಾನ್ಸ್ ಕೂಡ ಬೇಜಾರಾಗಿದ್ದಾರೆ. ಇದೀಗ ರಘು ಅವರು ಕೊಟ್ಟ ಕಾರಣಕ್ಕೆ ಬೇಸರ ಹೊರ ಹಾಕಿದ್ದಾರೆ ಗಿಲ್ಲಿ ಫ್ಯಾನ್ಸ್. ಈ ಹಿಂದೆಯೂ ಸಾಕಷ್ಟು ಬಾರಿ ರಘು ಅವರು ಗಿಲ್ಲಿಗೆ ಕಳಪೆ ಕೊಡ್ತಾ ಇದ್ರು. ಇನ್ನು ಕಿಚನ್ ಹಾಲ್ನಲ್ಲಿ ರಘುಗೆ ಕಾವ್ಯ ಕೂಡ ಬುದ್ಧಿ ಮಾತು ಹೇಳಿದ್ದಾರೆ. ಮೂರು ಜನ ಜಗಳ ಮಾಡಿರುವಾಗ ಒಬ್ಬರ ಬಗ್ಗೆಯೇ ಹೇಳೋದು ತಪ್ಪು ಅಂತ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ. ಆದರೂ ರಘು ಅವರು ಗಿಲ್ಲಿಯದ್ದೇ ತಪ್ಪು ಅಂತ ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮಕ್ಕೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದವರು ರಘು. ರಘು ಸಿಟ್ಟಲ್ಲಿದ್ದಾಗ ಸಮಾಧಾನ ಮಾಡಿದ್ದು ಗಿಲ್ಲಿ. ರಘು ಹಾಗೂ ಗಿಲ್ಲಿ ನಡುವಿನ ಸ್ನೇಹ ಒಡನಾಟ ವೀಕ್ಷಕರಿಗೂ ಕೂಡ ಇಷ್ಟ ಆಗಿತ್ತು. ರಘು ಲವ್ಸ್ ಗಿಲ್ಲಿ ಕ್ಯಾರಿಕೇಚರ್ ಸಹ ವೈರಲ್ ಆಗಿತ್ತು. ಆದ್ರೀಗ ಗಿಲ್ಲಿ ವಿರುದ್ಧ ರಘು ಜಿದ್ದು ಸಾಧಿಸುತ್ತಲೇ ಇದ್ದಾರೆ ಎಂಬುದು ವೀಕ್ಷಕರ ಅಭಿಪ್ರಾಯವಾಗಿದೆ. ಸೊ ಇದಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.